ನಮಸ್ಕಾರ ಎಲ್ಲರಿಗೂ. ನಾವು Pragna Tales ಅನೇಕ ಲಕ್ಷ್ಮೀ ಸ್ತೋತ್ರಗಳನ್ನು ನಾವು ಹಾಕಿದ್ದೀವಿ. ವ್ಯೂಹಲಕ್ಷ್ಮೀ ಸ್ತೋತ್ರ, ಅಗಸ್ತ್ಯಕೃತ ಲಕ್ಷ್ಮೀ ಸ್ತೋತ್ರ, ಪುತ್ರಪ್ರಾಪ್ತಿಕರ ಲಕ್ಷ್ಮೀ ಸ್ತೋತ್ರ, ಸಂಪದ ಲಕ್ಷ್ಮೀ ಸ್ತೋತ್ರ ಮುಂತಾದ ಅನೇಕ ಲಕ್ಷ್ಮೀ ಸ್ತೋತ್ರಗಳನ್ನು ಹಾಕಿದ್ದೀವಿ. ಲಕ್ಷ್ಮೀ ಸ್ತೋತ್ರವನ್ನು ಪಾರಾಯಣ ಮಾಡಿದ ನಂತರ ಪ್ರಸನ್ನಲಾದ ಲಕ್ಷ್ಮಿಯನ್ನು ನಮ್ಮ ಮನೆಯಲ್ಲೇ ಸ್ಥಿರವಾಗಿ ಉಳಿಸ್ಕೊಳ್ಳುವಂತಹ ಹಿರಿಯರು ಹೇಳ್ತಿದ್ದಂಥ ದಕ್ಷಿಣ ಲಕ್ಷ್ಮೀ ಸ್ತೋತ್ರ, ಅದನ್ನು ನಾವು ಇಂದು ಕಲಿಯೋಣ. ದಕ್ಷಿಣ ಲಕ್ಷ್ಮೀ ಸ್ತೋತ್ರದ ಒಂದು ವಿಶೇಷತೆ ಏನಪ್ಪ ಅಂತಂದರೆ, ಬೆಳಗ್ಗೆ ಮತ್ತು ಸಂಜೆ ಇದನ್ನು ಪಾರಾಯಣ ಮಾಡೋದ್ರಿಂದ ಲಕ್ಷ್ಮಿ ನಮ್ಮಲ್ಲೇ ಸ್ಥಿರವಾಗಿ ನೆಲೆಸ್ತಾಳೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ನಾವು ಇಂದು ಶ್ರೀ ದಕ್ಷಿಣ ಲಕ್ಷ್ಮೀ ಸ್ತೋತ್ರವನ್ನು ಕಲಿಯೋಣ. ಶ್ರೀ ದಕ್ಷಿಣ ಲಕ್ಷ್ಮೀ ಸ್ತೋತ್ರ. ತ್ರೈಲೋಕ್ಯ ಪೂಜಿತೆ ದೇವಿ ಕಮಲೆ ವಿಷ್ಣುವಲ್ಲಭೆ ಯಥಾ ತ್ವಮಚಲಾ ಕೃಷ್ಣೇ ತಥಾ ಭವಮಯೀ ಸ್ಥಿರಾ. ಕಮಲಾ ಚಂಚಲ ಲಕ್ಷ್ಮೀಶ್ಚ ಲಾಭಾಭೂತಿ ಹರಿಪ್ರಿಯಾ. ಪದ್ಮಾ ಪದ್ಮಾಲಯಾ ಸಮ್ಯಗುಚ್ಚೈ ಶ್ರೀ ಪದ್ಮಧಾರಿಣಿ. ದ್ವಾದಶೈತಾನಿ ನಾಮಾನಿ ಲಕ್ಷ್ಮೀ ಸಂಪೂಜ್ಯ ಯಃ ಪಠೇತ್ ಸ್ಥಿರಾ ಲಕ್ಷ್ಮೀರ್ಭವೇತ್ ತಸ್ಯ ಪುತ್ರದಾರಾಭಿಃ ಸಹ. ಇತಿ ಶ್ರೀ ದಕ್ಷಿಣಾಲಕ್ಷ್ಮೀ ಸ್ತೋತ್ರಂ ಸಂಪೂರ್ಣಂ. ಯದಕ್ಷರಪದಭ್ರಷ್ಟಂ ಮಾತ್ರಾ ಬಿಂದು ಚ ಯತ್ಸ್ವರಂ ತತ್ಸರ್ವಂ ಕ್ಷಮ್ಯತಾಂ ದೇವಿ ಪ್ರಸೀದ ದುರ್ಗೇಶ್ವರಿ. ಶ್ರೀಕೃಷ್ಣಾರ್ಪಣಮಸ್ತು. ಎಲ್ಲರಿಗೂ ಈ ಶ್ಲೋಕ ಇಷ್ಟ ಆಗಿದ್ದ ಪಕ್ಷದಲ್ಲಿ ಶ್ಲೋಕಕ್ಕೆ ಒಂದು ಲೈಕ್ ಮಾಡಿ, ಹಾಗೆ ಮತ್ತು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಕಾಮೆಂಟ್ಸ್ ಇದ್ದರೆ ಖಂಡಿತವಾಗ್ಲೂ ಕಾಮೆಂಟ್ ಮಾಡಿ. ಧನ್ಯವಾದಗಳು.